ನನ್ನ ಹೆಸರು ಸ್ವಾಮಿ ಶಬರಿಬಲೆ ರಾಯಚೂರು ಅಂತ ನಾನು ಮತ್ತು ನಮ್ಮ ಸಿದ್ದೇಶ್ವರ ಗುರುಗಳಂಥವರು ನಾವು ಭಾಳ ದಿನದಿಂದ ಒಡನಾಟದಲ್ಲಿದ್ದೀವಿ ಗುರುಗಳು ಒಂದು ಇತಿಹಾಸನೇ ಸೃಷ್ಟಿ ಮಾಡಬೇಕಂತ ನರಗುಂದ ಬಂಡಾಯ ಸಿನಿಮಾವನ್ನು ಮಾಡಿ ಅದರಲ್ಲಿ ಪೂರ್ತಿಯಾಗಿ ಸಕ್ಸಸ್ ಕಂಡಿದ್ದಾರೆ ಅದರಲ್ಲಿ ಅನಾನುಕೂಲತೆಯಿಂದ ಒಂದು ಸ್ವಲ್ಪ ಅನಾನುಕೂಲತೆಯಿಂದ ಕೋವಿಡ್ ಬಂದಿದ್ದ ಕಾರಣ ಒಂದು ಸ್ವಲ್ಪ ಅದು ಒಂದು ಸ್ವಲ್ಪ ಮುಂದೆ ಬರೋದಕ್ಕೆ ಸಾಧ್ಯವಾಗಲಿಲ್ಲ ಆದರೂ ಕೂಡ ನಾವು ನೀವು ಬರ್ದ ಕಾಲ ಬರೆಯಂಥ ಒಂದು ಕಾರ್ಯಕ್ರಮವನ್ನು ನಾವು ಈಗ ಮುಂಚೆ ನಾವು ರಾಯಚೂರು ನಗರದಲ್ಲಿ ಮಾಡಿದ್ವಿ ರಾಯಚೂರದಲ್ಲಿ ಅದು ಇತಿಹಾಸವೇ ಸೃಷ್ಟಿ ಮಾಡಿದಂಗಾಯಿತು ಯಾಕಂದರೆ ಆ ಕಲ್ಯಾಣ ಮಂಟಪ ರಂಗಮಂದಿರದಲ್ಲಿ ಜನಸಂದಣಿ ಆ ರೀತಿ ಎಲ್ಲ ರೀತಿಯ ಕರೆಸಿ ಈ ಕಾರ್ಯಕ್ರಮವನ್ನು ಚಂದನನವ ಮನದ ಬೆಳಿಗೆ ಆದಂಥ ಗವೇ ಮೇಡಮ್ ಅವರು ಕರೆಸಿ ಈ ಕಾರ್ಯಕ್ರಮ ಅದ್ಧೂರಿಯಾಗಿ ಎಲ್ಲರೂ ಮನದಟ್ಟಾಗಿ ಚೆನ್ನಾಗಿ ನೋಡಿ ಆಮೇಲೆ ಸಮಾಜದಲ್ಲಿ ಸಮಾಜದ ಬಗ್ಗೆ ಆಸಕ್ತಿ ಹೊಂದಿ ಸಾಧಕರನ್ನು ಗುರುತಿಸಿ ಅವರಿಗೂ ಕೂಡ ಸನ್ಮಾನ ಮಾಡಿ ಅವರಿಗೆ ಪ್ರಮಾಣ ಪತ್ರವನ್ನು ಅವಾರ್ಡ್ಗಳನ್ನು ಕೊಟ್ಟು ಒಳ್ಳೆಯ ಕಾರ್ಯಕ್ರಮವನ್ನು ರಾಯಚೂರಿನಲ್ಲಿ ಈ ಹಿಂದೆ ಯಾರು ಮಾಡಿಲ್ಲ ಹಿಂದೆ ಇದಾಗಿ ಈ ಕಾರ್ಯಕ್ರಮ ನೋಡಿ ಮಾಡುವಂಥ ಅಭ್ಯಾಸವನ್ನು ಮೂಡಿಸುವಂಥ ರೀತಿಯಲ್ಲಿ ಅವರು ಮಾಡಿದ್ದಾರೆ ಇವತ್ತಿನ ದಿನ ನಾವು ಇಲ್ಕಲ್ನಲ್ಲಿ ಕೂಡ ಈ ನೀರ್ಬಂಧ ಕಾದಂಬರಿ ಅಂತ ಆಧಾರಿತವಾದಂಥ ಎಷ್ಟು ಮಂತ ಅವರು ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಈ ಕಾರ್ಯಕ್ರಮವನ್ನು ಇಪ್ಪತ್ತೊಂಬತ್ತನೇ ತಾರೀಕು ಇಳಕಲ್ ಗ್ರಾಮದಲ್ಲಿ ಮಾಡಲು ಹಮ್ಮಿಕೊಂಡಿದ್ದಾರೆ ಅದನ್ನು ಕೂಡ ಇಲ್ಕಲ್ನಲ್ಲಿ ಇದೊಂದು ಇತಿಹಾಸವನ್ನು ಸೃಷ್ಟಿ ಆಗುತ್ತೆ ಅನ್ನೋದು ಮನದಟ್ಟಾಗಿ ನಾನು ಹೇಳೋಕೆ ಇಷ್ಟ ಹಾಗೆ ಆಕಸ್ಮೀಯರಾದ ಇಕ್ಕ ಆರಾಧ್ಯ ದೇವ ಚಿತ್ರ ವಿಜಯ ಮಾತೇಶ್ವರನ ನೆನೆಸ್ಕೊಂಡು ಹಾಗೆ ನನ್ನ ಇನ್ನೊಂದು ಆರಾಧ್ಯ ದೈವ ಮುರ್ತುಜ ಖಾದ್ಯವರ ಪಾದ ಪಡ್ಕೊಂಡು ನಾನು ಒಟ್ಟು ಕಲಾವಿದ ಹಾಗೆ ಅನುಮೂತಿಯಿಂದ ಅವರನ್ನು ಸಾಕಷ್ಟು ನಡ್ಕೊಂಡು ಬರೋದು ಏನೋ ಒಂದು ಮಾಡಬೇಕು ಅಂತ ಗೌರವ ನಾನು ನಿರ್ಮಾಶನಾಗಿ ದೊಡ್ಡ ಮೊಬೈಲ್ ಕೋಟೆ ಹಾಕಿ ಸಿನಿಮಾ ಮಾಡಿ ರಾಜ್ಯಾದಂತ ಬಿಡುಗಡೆ ಮಾಡಿ ಉತ್ತರ ಕರ್ನಾಟಕದ ಒಬ್ಬರು ನಿರ್ಮಾಪಕ ಅಂತ ಮುನ್ನಿಸ್ಕೊಂಡ್ವಿ ಬೈ ಚಾನ್ಸ್ ಅದು ಸ್ವಲ್ಪ ಕೊರೋನಾ ಆಗಿದ್ದಕ್ಕೆ ನಮ್ಗೆ ಸಿನಿಮಾ ನಿಂತು ಆದರೂ ನಾವು ಚಲೋ ಬಿಟ್ಟಿಲ್ಲ ಮತ್ತೆ ಮತ್ತೆ ಸಿನಿಮಾ ಮಾಡೋಣ ಚಲೋ ಚೆನ್ನಾಗಿ ಮಾಡ್ಕೊಂಡಿದ್ವಿ ಈಗೀಗ ಮೂರು ತಿಂಗಳಿಂದ ನೀವು ಬರೆದ ಕಾರಣ ರಾಯಚೂರಿ ಮಾಡಿದ್ವಿ ಅದ್ದೂರಿ ಕಾರ್ಯಕ್ರಮ ಅದನ್ನೇ ಹೇಗೆ ಅಪ್ಪಾಜಿ ಅವರು ಸರ್ ಇಲ್ಲೇ ಮಾಡೋಣ ಸರ್ ಬರ್ತಿದ್ದೀವಿ ಒಂದು ದೊಡ್ಡ ಕಾರ್ಯಕ್ರಮ ಮಾಡೋಣ ಎಲ್ಲ ಸೇರಿ ಅಂತ ನಾವು ಓಂಕಾರು ನಮ್ಮ ರಾಯಚೂರಿನ ಗೆಳೆಯ ಬರೋದ ಜೊತೆಗೆ ವಿಷ್ಣು ಸೇನಾ ರೆಡ್ಡಿ ಎಲ್ಲರೂ ಸೇರಿ ಇದೊಂದು ನಾಲ್ಕು ಲಕ್ಷ ಜಾಸ್ತಿ ಆಗುತ್ತೆ ಖರ್ಚು ಇದೊಂದು ಏನೋ ಎಲ್ಲರೂ ನಾವು ಸಿನಿಮಾ ಜೀವನ ಆಗಾಯಿತು ಇದನ್ನು ಮನೋರಂಜನೆ ಕೊಡೋಣ ಇಳಕಲ್ ನಡಕ್ಕೆ ಅಂತೇಳಿ ನಾವು ಹೆಚ್ಚುವರಿಂದ ಬಂದಿದ್ದೀವಿ ಇನ್ನೊಂದು ಹದಿನೈದು ವರ್ಷದಿಂದ ಗಣೇಶ್ ಮತ್ತು ಏನೋ ಒಂದು ಕಾರ್ಯಕ್ರಮ ಮಾಡಿದ್ದುರಿ ಕಾರ್ಯಕ್ರಮ ಕೊಟ್ಟೆ ಒಂದು ಕಲಾಭಿಮಾನಿಗಳು ತವರು ನಮ್ಮ ಇಳಕಲ್ ನಮ್ಮ ನನಗೆ ಬರ್ತೀವಿ ಇದು ಚಾಯ್ಸ್ ಮಾಡಿ ಒಂದು ಕಾರ್ಯಕ್ರಮ ಮಾಡಿ ನಾವು ಸ್ವಲ್ಪ ಪುನಶ್ಚೇತನ ಆಗೋಣ ಅಂತೇಳಿ ಇಲ್ಲಿ ನಗರದ ಗಣ್ಯ ವ್ಯಕ್ತಿಗಳಿಗೆ ಎಲ್ಲ ಕೇಳಿ ಅವರೆಲ್ಲರೂ ಕೆಸ್ಟಾಗಿ ಬರ್ತಾ ಇದ್ದಾರೆ ಶಾಸಕರು ಶಾಸಕರ ಮೇಡಮ್ ಅವರು ಎಲ್ಲರೂ ಬರ್ತಾ ಇದ್ದಾರೆ ಜೊತೆಗೆ ನಗರದ ಎಲ್ಲ ಗಣ್ಯಮಾನ ನಾವು ಪಕ್ಷಾತೀತವಾಗಿ ನಾವು ಕರೆದು ಎಲ್ಲರೂ ಬರ್ತಾ ಇದ್ದು ಆಶೆ ಇದೆ ಯಾಕೆಂದರೆ ಕಲಾವಿದ ಕಲಾವಿಗೆ ಕಲಾವಿದರಿಗೆ ಯಾವುದೇ ಕುಲ ಇಲ್ಲ ಯಾವುದೇ ಜಾತಿ ಇಲ್ಲ ಯಾವುದೇ ಒಂದು ಇಲ್ಲ ಅವರೆಲ್ಲರೂ ಬನ್ನಿ ಅಂತ ನಾನು ಕೇಳ್ಕೊಂಡು ಗೋಗಾಯ್ ಮೇಡಮ್ ಅವರು ಸ್ಪೆಷಲಿ ಒಬ್ಬ ಅದ್ದೂರಿ ಚಿತ್ರ ಕೊಟ್ಟಂಥವ್ರು ಈ ಬಗ್ಗೆ ಸರ್ ಅಂತ ಹೋಗಿದೆ ಇದು ಒಳ್ಳೆ ಸಿನಿಮಾ ಹದಿನೈ ಟೈಟಲ್ ಇಟ್ಕೊಂಡು ನಮ್ಮ ಮೂರ್ನಾ ಕಾರ್ಯಕ್ರಮ ಮಾಡಿ ಎಲ್ಲ ಕಡೆ ಸಕ್ಸಸ್ ಆಗಿರ್ತೀವಿ ಸ್ಪೆಷಲಿ ನಾವು ಚಂದ್ರೋಗಿ ಅಪ್ಪಾಜಿ ಸರ್ಗೆ ನಾವು ನೆನೆಸ್ಕೋಬೇಕು ನಾನಿಲ್ಲಿ ಧೈರ್ಯ ತೊಂದರೆ ಬರೀ ನಾನೆಲ್ಲ ನೀವೊಬ್ಬ ಏನೋ ಕೆಸು ಬಂದಿದೆ ಕಲಾವಿದ್ರು ನನಗೇನೋ ಒಂದು ಈ ಒಂದು ಆಸೆ ಏನೋ ಆದರೂ ನನಗೆ ಇಲ್ಲಿಂದ ಹೋಗ್ಬೇಕಾದ್ರೆ ಹಣಕಾಸಿನ ಪುನಶ್ಚೇತನ ಆದರೆ ನಾನು ಮತ್ತೊಂದು ನಮ್ಮ ಒಂದು ಸಿನಿಮಾ ಮಾಡ್ತಾ ಇದ್ದೇನೆ ಅದಕ್ಕೆ ರಾಯಚೂರಿನ ಇನ್ನೆಲ್ಲ ಪತ್ರಕರ್ತರ ಬಳಗ ನಮಗೆ ನಾನು ಬಗ್ಗೆ ಒಂದು ನಾಲ್ಕು ಪಾಯಿಂಟ್ ಬರೆದು ನಿಮಗೆ ಆಶೀರ್ವಾದ ಮಾಡೋಣ ಅಂತಿದ್ರೆ ನಾನು ಬದುಕ್ತೀನಿ ಸರ್ ನಮಸ್ಕಾರಗಳು ಎಲ್ಲ ನಿಮ್ಮ ಪತ್ರಿಕಾ ಮಾಧ್ಯಮರು ನಾಳೆ ಇಪ್ಪತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಒಂದು ಉಚಿತ ಕಣ್ಣಿನ ತಪಾಸಣೆ ಹಾಗೂ ಎರಡು ನಮ್ಮ ಶ್ರೀ ವಿಜಯ ಮಾಜಿ ಮಠದ ಬಾಸೋಭವನದಲ್ಲಿ ನಡೆಯಲಿದ್ದು ಹಾಗೂ ಸಾಯಂಕಾಲ ಐದು ಮೂವತ್ತು ಗಂಟೆಗೆ ಒಂದು ರಸಮಿಕ ಕಾರ್ಯಕ್ರಮವನ್ನು ಹಾಗೂ ಬೆಳೆಯಾದ ಬಳಗ ರಸಮ ಕಾರ್ಯಕ್ರಮವನ್ನು ನಿರ್ವಹಿಸಲಾಗಿದೆ ಅದರಲ್ಲಿ ಮುಖ್ಯ ಪಾತ್ರವಾಗಿ ನಮ್ಮ ಮಹಿಳೆಯ ನಡಾವಳ ಬರ್ತಾ ಇದ್ದಾರೆ ಹಾಗೂ ನಮ್ಮ ರಾಜ್ಯ ಅಧ್ಯಕ್ಷರು ಬರ್ತಾ ಇದ್ದಾರೆ ಹಾಗೂ ನಮ್ಮ ಶಾಸಕರು వీణా మ్యాడమ్ ఇలా నగరసభయ అధ్యక్ష ఉపాధ్యక్ష నగరసభ ఎలా నగరం ఎలా ఇప్పటి ఇప్పటి సకరండి సాయంత్రం ఐదు మూవే శ్రీ మమ్మశెట్టి శెట్టి కళ్యాణ మండీ నెరవేరదు ఎలా ఎల్ కమ్ నగర సార్వజ ఈ ಸ್ಮರಣೆಯಾದಂಥ ಚಿತ್ರ ವಿಜಯ ಮಹಾದೇಶ್ವರನ್ನು ಈ ಸಂದರ್ಭದಲ್ಲಿ ತಮ್ಮೆಲ್ಲರ ಸಾಕ್ಷಿಯಾಗಿ ಉದಯಮದಲ್ಲಿ ಸ್ಮರಿಸುತ್ತಾ ಅದೇ ಶಿಶಾ ಕದ್ರಿ ದಗ ಇವರ ಒಂದು ಅವರ ಪಾದಗಳಿಗೆ ಇಂತನ್ನ ವಿಶ್ವ ಸೇನಾ ಸಂಘಟನೆ ಹಾಗೂ ಗೆಳೆಯರ ಬಳಗ ಇವರ ಸಂಯುಕ್ತಾಶ್ರಯದಲ್ಲಿ ದಿನಾಂಕ ಇಪ್ಪತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೊಂಬತ್ತರಂದು ಗಂಗಶೆಟ್ಟಿ ಕಲ್ಯಾಣ ಮಂಟಪದಲ್ಲಿ ಈ ನಿಬರದ ಕಾದಂಬರಿ ಅಂತ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದು ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗುತ್ತಿರುವ ಹೆಸರಾಂತ ನಟಿ ಶ್ರೀಮತಿ ಭಗ ಹಾಗೂ ಜೂನಿಯರ್ ಉಪೇಂದ್ರ ಜೂನಿಯರ್ ರವಿಚಂದ್ರನ್ ಜೂನಿಯರ್ ವಿಷ್ಣುವರ್ಧನ್ ಆ ನಂತರ ನಿವೃತ್ತಿ ಕಲಾವಿದರ ಅಂತೇಳಿ ಇಷ್ಟದ ಕಲಾವಿದರ ಎಲ್ಲರೂ ಆಗಮಿಸ್ತಾ ಇದ್ದಾರೆ ತಾವೆಲ್ಲರೂ ಇಲ್ಲಿ ಪತ್ರಕರ್ತರು ವೃತ್ತಿಪರ ಪತ್ರಕರ್ತರು ದೃಶ್ಯ ಮಾತ್ರ ಹಾಗೂ ಮುದ್ರಣ ಮಾತ್ರವಾದರು ತಾವೆಲ್ಲರೂ ನಮಗೆಲ್ಲ ಈ ಕಾರ್ಯಕ್ರಮಕ್ಕೆ ಯಶಸ್ವಿ ಮಾಡಲು ತಾವೆಲ್ಲರೂ ಒಂದು ತಮ್ಮ ಒಂದು ಕಾರ್ಯ ನಮ್ಮ ಈ ಕೆಲಸಕ್ಕೆ ತಮ್ಮೆಲ್ಲರಿಗೂ ತಾವೆಲ್ಲರಿಗೂ ಬೇಡಿಕೊಡ್ತಾ ಇದ್ದೀವಿ ಪ್ರಾರ್ಥಿಸ್ತಾ ಇದ್ದೀವಿ ಈ ಕಾರ್ಯಕ್ರಮದಲ್ಲಿ ಇದೆಲ್ಲ ಬೆಂಡರಿಗೆ ವೈದ್ಯರಿಗೆ ಹಾಗೂ ವ್ಯಾಪಾರಿಗಳಿಗೆ ಸಾಧಕರಿಗೆ ನಾವು ಅದೇ ರೀತಿಯಾಗಿ ಇಲ್ಕನ್ನ ಎಲ್ಲ ಸುತ್ತಮುತ್ತಲಿನ ಗ್ರಾಮಗಳು ಇಲ್ಕನ್ನ ಜನತೆ ಈ ಕಾರ್ಯಕ್ರಮಕ್ಕೆ ಶೋಭೆ ತರಬೇಕೆಂದು ಬಂದು ತಮ್ಮ ನಮ್ಮೆಲ್ಲರಿಗೂ ಆಶ್ವಾಸಿಸಬೇಕೆಂದು ತಮ್ಮಲ್ಲಿ ಪ್ರಾರ್ಥಿಸ್ತೀವಿ ಈ ಕಾರ್ಯಕ್ರಮದ ರೂವೇರಾದಂಥ ಸಿದ್ದೇಶ್ ವಿರಕ್ತ ಭಟ್ಟನವರು ರಾಯಚೂರಿನವರು ಆಲ್ರೆಡಿ ಈಗ ರಾಯಚೂರಿನಲ್ಲಿ ಇಂಥ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ ಅದೇ ರೀತಿಯಾಗಿ ನಮ್ಮ ಚಂದ್ರು ಅಪ್ಪ ಅವರು ತಮ್ಮೆಲ್ಲರಿಗೂ ಚಿರಪರ ಚಿರಪರಿಚಿತರಾಗಿದ್ದಾರೆ ವಿಷ್ಣು ಸೇನಾ ಸಂಘಟನೆ ಅಂತೇಳಿ ಎಲ್ಲ ಬಹಳ ವಿಶ್ರಾಂತವಾಗಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ ಈ ಎಲ್ಲರಿಗೂ ತಾವೆಲ್ಲರೂ ಮತ್ತೊಮ್ಮೆ ನಮಗೆ ಒಂದು ಸಹಾಯ ಸಹಕಾರ ಕೋರಬೇಕು ಸಹಾಯಕ ಸಹಾಯ ಮಾಡಬೇಕಾಗಿ ತಮ್ಮಲ್ಲಿ ಪ್ರಾರ್ಥನೆ